ಹೆಂಗ್ ಮಾಡ್ಯಾರಪ್ಪ?
ಸಿದ್ಧಾಂತ ಬರ್ಬೇಕ್ರಿ, ಸಿದ್ಧಾಂತ ಬರ್ಬೇಕ್ರಿ. ನಿನಗ ವಿಷಯ ಸಿಕ್ಕಿಲ್ಲ, ನಿನಗ ವಿಷಯನು ಇದನ್ನ ಬಿಡಿಸಾಕ ಬರುವುದೇ ಇಲ್ಲ.
ಸಿಕ್ಕಿಲ್ಲ. ಹೌದ್ ಹೌದ್.
ಆಟ ನಡಿವಲ್ತ.
ನಡಿವಲ್ತು.
ಇಲ್ಲಿ ನಿಂದ ನಡೆಸಿನು ನಾನು
ಕೊಡುವುದಿಲ್ಲ.
ಹೊರಿ ಹಾಕಿ ಈ ತೆಳೆವಾಡ ಊರಂದ್ ಒಟ್ಟ ನೀ ಜಾರಬೇಡ.
ಹಾಕಿ ಹಾ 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 ಹೊರಿ ಹಾಕಿ ದಾಟಬೇಡ.
ಕಮಿಟಿ ಅವ್ರ ಮೇಲೆ ಪೆಟ್ಟು ಕೊಟ್ಟು ಈ ತೆಳೆವಾಡ ಊರಂದ್ ನೀ ಒಟ್ಟ ಜಾರಬೇಡ.
ಹೌದು.
ದಯವಿಟ್ಟು ಇಲ್ಲಿ ಕೂಡಿರ್ತಕ್ಕಂಥ ಹಿರಿಯರಿಗೆ ಎಲ್ಲರಿಗೂ ಒಂದು ವಿನಂತಿ ಅದ.
ಏನ್ರಿಪ್ಪ?
ಇನ್ನ ನಾನೇ ಮಾತು ಎರಡು ಕಡಿಮೆ ಹೇಳ್ತೀನಿ.
ಹೌದು.
ಪಿಂಟುನು ಮಾತಾಡ್ಲಕ್ ಹತ್ರಿ ಇವತ್ತು ಜೇರ್ ಕರ್ತ ನಾನು ಒಗದು ಹೋದ ನನಗೆ ಉತ್ನಾಳ ಪರಸುಲಿ ಎಲ್ಲ ತಿಳ್ಕೊರಿ ಸಭಾ.
ಹೌದು.
ಅವನಿಗೆ ಎರಡು ಮಾತು ಹೆಚ್ಚಿಗೆ ಹೇಳತ್ ಹೇಳ್ರಿ ನೀವು.
ಹಾ ಹಾ
ಅವ ಹೇಳುದೇ ಇಲ್ಲ, ಚೊಡ್ಡಿನ ಸಡ್ಲಾಗ್ಯದ ಪ್ಯಾಂಟ.
ಹೌದು ಹೌದು ಹೌದು. ಆದ್ರೆ ಇನ್ನ
ಏ ನಿಂದು ದೋತ್ರ.
ಹೌದು ಹೌದು.
ನೋಡ್ರಿ, ರಬ್ಬಲ್ ಚರ್ಗಿಲಿ ಹೊಡೆದ್ರ ಸಾಯಿ ಅಂತ ಮನುಷ್ಯ ನೀ ಯಾಕೆ ಕುತ್ತಿ ಪುಣ್ಯ ಆತ್ಮ ನಾನು ಜೋಡಿ ವಾದ ನೀ
ರಬ್ಬಲ್ ಚಂಡಿನ ಬಿರ್ಸಕ್ಕದ್ರಿ ಪುಗ್ಗಾಲಿ ಹೊಡೆದ್ರು ಬೀಳ್ತದ ಅದು ನೆಲಕ್ಕ.
ಇಲ್ಲ, ನಿನಗ ಸಿದ್ಧಾಟಿಗೆ ವಿಷಯ ಒಟ್ಟ ಬರುದಿಲ್ಲ.
ಬರುದಿಲ್ಲ ಬರುದಿಲ್ಲ.
ನನಗ ಗುರ್ತದ ಮಲವು ಬ್ಯಾರೆ ಅದ, ನಿಮಗೆ ಸಿದ್ಧಾಟಿಗೆ ಮಾತಾಡಕ್ ಬರಂಗಿಲ್ಲ.
ಬ್ಯಾರೆ ಅದ.
ನೀವ್ ಯಾನ್ರಿ ಹೇಳಿದ್ರು ಸುಮ್ಮ ರಾಮಾಯಣ ಮಹಾಭಾರತ ಒಂದ್ ಎರಡು ಯಾವ ಕತಿ ತಂದು ಹೇಳಿ ಕಡ್ಯಾಕಾಗಿ ಹೋಗೋರು ಹೊರತಾಗಿ ಸಿದ್ಧಾಟಿಗೆ ವಿಷಯ ನಿಮಗ ಜೀರೋದಾಗ ಅದಿರಿ.
ಜೀರೋ. ಹೌದ್ ಹೌದ್.
ನೀವು ಏನು ಮಾತಾಡಿದ್ರು ಇಲ್ಲಿ ಕೆಲಸ ಇವತ್ತ ಈ ಊರಾಗ ನಿನ್ನ ಕೆಲಸ ಕೊಡುದಿಲ್ಲ.
ಕೊಡಲ್ಲ.
ನೀವು ಮಾತಾಡೋದು ಹೆಂಗಾಯ್ತು ಗೊತ್ತತನ?
ಹೆಂಗಾತದ್ರಿ?
3 ನಿಮಿಷ ಮಾತಾಡೋಣ ಹೇಳ್ದವ. ಟೈಮ್ 3 ನಿಮಿಷ ಆಯ್ತ್ರಿ.
ಒಂದ್ ನಿಮಿಷ ಉಳಿತು.
ಒಂದ್ ನಿಮಿಷ ಉಳಿತು.
ಹಾ ಹಾ
ಈ ಒಂದ್ ನಿಮಿಷ ಮುಗಿದ್ರಾಗ ಪ್ರಶ್ನೆ ಉತ್ತರ ಹೇಳ್ತೇನೆ, ಪಟ್ನ ಹೇಳೋಣ. ಕ್ಯಾಲಿ ಹಾಡಿ ಪಾಳೆ ಕೊಟ್ಟು ಬಾರ್ದ. ಈ ತಳೆಯವರ ಗ್ರಾಮದ ಹಿರಿಯರು ಯಾರು ದಯವಿಟ್ಟು ತಪ್ಪು ತಿಳ್ಕೊಬಾರ್ದ.
ಹೌದ್ ಹೌದು.
ನಮಗೂ ಗುರು ದೀಕ್ಷೆ ಅವರು ಕೊಟ್ಟಾರ.
ಹೌದು.
ತಮಗೂನು
ಗುರು ದೀಕ್ಷೆ ಕೊಟ್ಟಾರ.
ಗುರು ದೀಕ್ಷೆ ಕೊಟ್ಟಾರ. ನನಗೊಂದು ತುಸು ಸಂಶಯ ಬರ್ಲಾತತಿ.
ಯಾನ ಸಂಶಯ ಬರ್ತೈತ್ರಿಪ್ಪ ನಿಮಗ?
ಅಗಳೇ ಛತ್ರಪತಿ ಶಿವಾಜಿ ಮಹಾರಾಜದ ಮಾತು ಹೇಳಿದ್ರು.
ಹೌದ್ ಹೌದು. ಶಿವಾಜಿ ಮಹಾರಾಜರ ಮಾತು ಹೇಳಿದ್ರ ಅಣ್ಣಗಳು.
ಈಗ ಗಾಂಧೀಜಿದು ಮಾತ ಅಣ್ಣ ಬಂದ್ ಹೇಳ್ದ.
ಹೇಳ್ದ.
ಕರೆ ಇವೆಲ್ಲ ಸಾಹಿತ್ಯ ನನ್ನ ಗೌಡ್ರು ಅದಾವ.
ಹೌದ್ ಹೌದು.
ಸತ್ಯ ಇತ್ತಂದ್ರೆ ಸ್ಟೇಜ್ ಮೇಲೆ ಹೇಳ್ರಿ. ಕರೆ ಮುಂದೆ ಗುರುನುಡಿಗೆ ಸೊನ್ಯಾಳ ಹನುಮಂತ ಗೌಡ ಹಿಂಗ ಮಾಡ್ಯಾನ ಪ್ರಾಸತ ಪ್ರತಿ ಒಂದ್ ಅಕ್ಷರಕ್ಕೆ ಅದಾವೆ.
ಅದಾವೆ.
ನೀವ್ ಅದನ್ನ ಮುಚ್ಚಿಟ್ಟು ಹೇಳಕತ್ತೀರಿ, ಇದು ಯಾಕ? ನಿಮ್ ಹಾಡಿಕೆ ನಡ್ದಾಗ ಹೇಳ್ತೀರಿ.
ಹೌದ್.
ಹಾಡಿಕೆ ನಡ್ದಾಗ ಹೇಳ್ತಾರ.
ಹೌದ್, ಇರ್ಲಿ.
ಯಾಕಂತ ಕೇಳಿದ್ರೆ
ಇಲ್ಲಿ ಒಂದ್ ತುಸು ಹೇಳಿದ್ರ ಪಾಡಕ್ಕದ ಅಂತ.
ಯಾಕಂತಿದ್ರ ಅದ್ ಹೆಮ್ಮೆದ ಮಾತ. ಅವ್ರ ಹೆಸರು ಹೇಳ್ದೇವಂದ್ರ ನಾವು ಬೆಳಿತೀವಿ.
ಹೌದ್ ಹೌದು.
ಅವ್ರ ಹೆಸರು ಹೇಳ್ದೇವಂದ್ರ
ನಮ್ ಬೆಳಕ ಹೊರ ಚೆಲ್ತದ.
ಇದನ್ನ ಸಾಹಿತ್ಯ ಮಾಡ್ಲಕ್ ಹಚ್ಚದವನೇ ನಾನೇ ಇದೀನಿ.
ಹೌದ್ ಹೌದ್ ಹೌದ್.
ಈ ಪ್ರಾಚೀನ ಮಾತುಗಳನ್ನ ಬಳಕೆ ಮಾಡ್ಲಾಕ ನಮ್ ಗೌಡ್ರಿ ಹೇಳ್ದವನೇ ನಾನೇ.
ಹಾ ಹಾ ಹೌದ್ ಹೌದು.
ಗೌಡ್ರ ಎಲ್ಲಾರು ಪ್ರಾಚೀನ ಮಾತು ಹೇಳ್ತಾರ.
ಹೌದು.
ನಮಗ ಪ್ರಾಚೀನ ಮಾತ ಕಡಿಮೆ ಅದಾವ.
ಹೌದು.
ಒಂದ್ ತುಸು ಪ್ರಾಚೀನ ಮಾತು ಹೇಳ್ರಿ ಅಂದ ಕೂಡಲೇ ಗೌಡ್ರ ಅಂದ್ರೆ, ಏ ತಮ್ಮ ಪ್ರಾಚೀನ ಮಾತು ಏನ್ ತಗೊಂಡು ಮಾಡ್ತೇವ ನಮ್ಮ ಸಣ್ಣ ಮೇಳಗಳನ್ನ ತಂದ್ರ ಅವ್ರ.
ಹಾ ಹಾ
ಇರ್ಲಿ, ಅಂತಾವು ಬಂದಾಗ ಪ್ರಾಚೀನ ಮಾತು ಹೇಳ್ಬೇಕಾಗ್ತತ್ರಿ ಗೌಡ್ರ.
ಹೌದು.
ಪ್ರಾಚೀನ ಮಾತು ಬರೇ ಮಾಡ್ರಿ ಅಂದಿದ್ದನ.
ಹೌದು.
ಒಂದೇ ದಿವಸದಾಗ ಮುಂಜಾನೆ 6 ಗಂಟೆಗೆ ಮಾತಾಡಿನ ಹೇಳಿದ.
ಹೌದು.
ಸಂಜೆ 6 ಗಂಟೆ ಅನ್ನೋದ್ರ 9 ಪ್ರಾಚೀನ ಮಾತು ಕೊಟ್ರು.
ಹೌದು ಹೌದು.
ಗೌಡ್ರ 9 ಅದು ರಗಡ ಆಯ್ತಲ್ಲ ಅಂದ್ರ ಅವ್ರು.
ಇನ್ನ ಸಾರಂಗಿಲ್ಲ ಅನ್ಯ.
ಹೌದು.
ಇಂಥವು 40-50 ಪ್ರಾಚೀನ ಮಾತುಗಳನ್ನು ಬರೆದಿಟ್ಟಾರ.
ಹೌದು ಹೌದು ಹೌದು.
ಸಿದ್ಧಾಂತ ಮತ್ತು ದಿಷ್ಟಾಂತ, ಸಿದ್ಧಾಂತ ಮತ್ತು ದಿಷ್ಟಾಂತ 524 ಬರ್ದಿಟ್ಟಾರ.
ದೃಷ್ಟಾಂತ, ಹೌದಾ?
ನನ್ನ ಆಯುಷ್ಯ ಆಗಲತ್ತ ನಾನು ಹಾಡಿದ್ರೆ ಹೇಳಿದ್ರ ಅವ್ರ ಮಾತ ಒಟ್ಟ ಮುಗಿಲಾರಾಟ ಬರ್ದಿಟ್ಟಾರ. ಪುಣ್ಯಾತ್ಮರೇ, ಮುಗಿಲಾರಾಟ ಬರ್ದಿಟ್ಟಾರ ಅವ್ರು.
ಹೌದು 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 ಹೌದು.
ಮತ್ತ ನಾವು ಎಲ್ಲರೇ ಒಂದು ಕಣದಾಗ ಅವ್ರ ಶಬ್ದ ಬಿಟ್ಟು ಹೇಳ್ದೇವಂದ್ರ ಅದು ತಪ್ಪಾಗ್ತತಿ.
ಅದು ತಪ್ಪಾಗ್ತದ.
ಯಾಕಂತ ಕೇಳಿದ್ರ ಇಂಥವ್ರೆ ಒಬ್ಬೊಬ್ಬರು ಪುಣ್ಯಾತ್ಮರು ಹುಟ್ಟ್ಯಾರ್ರಿ.
ಹಾ ಹಾ. ಹೌದು.
ಯಾರ್ದಾರೆ ಪದ ತಗೊಂಡ ಯಾರ್ದಾರೆ ಹೆಸರು ಹಾಕೊಂಡ ಹಾಡೋರು ಹುಟ್ಟ್ಯಾರ.
ಹಾ ಹಾ. ಹಾಡವರು ಹುಟ್ಟ್ಯಾರಿಪ್ಪ.
ಇದೇ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಸಾಹಿತ್ಯನೇ ಮುರಿದು, ಸೊನ್ಯಾಳ ಹನುಮಂತ ಗೌಡರನ ಸಾಹಿತ್ಯನೇ ಮುರಿದು ಆ ಪಂಡಿತ್ ಸರ್ ಬರ್ದವರು ಇಲ್ಲ, ಹನುಮಂತ ಗೌಡರು ಹಾಡದವರು ಇಲ್ಲ, ಇವ್ರು ಇಬ್ರು ಖಾಲಿಯಾಗಿ ಹೋಗ್ಯಾರ.
ಸಾಹಿತ್ಯನೇ ಮುರಿದು, ಮುರಿದು ಇಲ್ಲ, ಇಲ್ಲ ಇಲ್ಲ.
ಇನ್ನು ನಮ್ಮನ್ನ ಯಾರು ಕೇಳ್ತಾರೆ? ಹಿಂದಿನ ಪದ ಯಾರಿಗೆ ಗುರುತಿಲ್ಲ ತಿಳ್ಕೊಂಡ ಅದೇ ಪದಗಳು ಮುರಿದು ತಮ್ಮ ಹೆಸರು ಹಾಕೊಂಡು ಹಾಡದವ್ರು ಜಗತ್ತದಾಗ ಅದಾರ.
ಹಾ ಹಾ ಹಾ. ಒಳಗಿನ ಹಾ ಹಾ.
ನಾ ಮೊನ್ನೆ ಹೋಗಿ ಹಳಿ ಪದಗಳು ಒಯ್ಯಕ್ಕಿತ್ತು ನೋಡ್ತೀನು, ಪದ ಎಲ್ಲ ಪೂರ ನಮ್ಮದೇ ಬಡ್ಡೆ ಹೆಸರು ಅಟ್ಟೆ ಬೇರೆ.
ಹೆಸರು ಅಷ್ಟೇ ಅಷ್ಟೇ ಅದು. ಆದ್ರೆ ಈ ತಾಲೂಕದಾಗಿನಲ್ಲ, ಬಾಗೇವಾಡಿ ತಾಲೂಕದಾಗ ಹುಡುಕ್ಯಾಡ್ರೆ ಸಿಗುತ್ತಾರ.
ಏ ಇದಕ್ಕೆ ಏನತ್ತಾರ?
ಏನಂತಾರ?
ಯಾರಿಗರೆ ಹುಟ್ಟಿ ಯಾರ ಹೆಸರ ಹೇಳ್ದಂಗ ಹಂಗ ಇಲ್ಲ.
ಹೇಳ್ದಂಗ ಆಗ್ತೈತಿ. ಹಾ ಹಾ.
ನಾವು ಕರ್ನಾಟಕ ಮಹಾರಾಷ್ಟ್ರದಾಗ ಬೇಕಾದಲ್ಲಿ ಅಡ್ಡಾಡಿ ಒಂದ ಮಾತು ಹೇಳಿದ್ರು ಸೊನ್ಯಾಳ ಹನುಮಂತ ಗೌಡಂದು ಹೇಳೋದದ, ಪದ ಹಾಡಿದ್ರು ಸೊನ್ಯಾಳ ಹನುಮಂತ ಗೌಡಂದು ಹೇಳೋದದ.
ಹೌದು. ಹಾ ಹಾ. ಹೌದು.
ಸೊನ್ಯಾಳ ಹನುಮಂತ ಗೌಡನ ಶಿಶುಮಗನಾಥ ತಿಳ್ಕೊಂಡ ಇನ್ನೊಬ್ಬರ ಸಾಹಿತ್ಯ ತಂದು ನಾ ಬಾರಿ ಹಾಡ್ತೀನಿ ಅಂತ ರಾಗ ಮಾಡಿ ಏನ್ ಹಾಡ್ತಾರಲ್ಲ ಅವರು ಒಬ್ಬನ ಮಗ ಆಗ್ಲಾಕ ಸಾಧ್ಯನೇ ಇಲ್ಲ ಜಗತ್ತದಾಗ.
ಹಾ ಹಾ. ತಂದು ಹೌದು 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 ಹೌದು.
ಅಂದ್ರೆ ಎಲ್ಲಿ ಹೋದ್ರೂ ಬೆಲೆ ಕೊಡ್ತಾರ ಅವ್ರಿಗೆ. ಅದ್ರ ಸಾಕಷ್ಟ ಪ್ರೇಮದ ಮಂದಿ ಜಗತ್ತದಾಗ ಅದ.
ಹಾ ಹಾ. ತುಂಬ್ಯದ.
ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇರ್ಲಿ, ಇಲ್ಲ.
ನಮ್ಮ ಆಳಿಗೆ ಪಿಂಟು ಮಾಸ್ತರ್ ಹೋರಿಕರಿನ ಕಡೆ ಹೋಗುದದ.
ಹಾ ಹಾ ಹಾ. ಪಿಂಟು ಸರ್ ಕಡೆ.
ಈ ಮಾಸ್ತರ್ ಅಂದ ತಲಿ ಸುದ್ದದ ಇಲ್ಲ ನನಗಾಲತ್ತ.
ಯಾರು ಪಿಂಟು ಮಾಸ್ತರಂದು?
ಪಿಂಟು ಮಾಸ್ತರ್ ಅಂದು
ಯಾಕ್ರಿ ತಲೆ ಸುದ್ದಿ ಅದ?
ತಲಿ ಬಿಗಡಾಸದ ಒಂದು.
ಹಾ ಹಾ.
ತಾವೆಲ್ಲಾರು ವಿಚಾರ ಮಾಡ್ರಿ.
ಯಾನ್ರಿಪ್ಪ ಅದು?
ಕಮಿಟಿ ಅವರು ಏನಾರಿ ಅಂದ್ರಿ ಸಿಟ್ಟಿಗೆ ಬರ್ಲಾತ ನಾವು.
ಹಾ ಹಾ. ಏನ್ರಿ ತುಸು ಅಂದ್ರೆ?
ಒಂದು ತುಸು ಯಾನ್ರಿ ಅನ್ನೋದ್ರಾಗ ಅವ್ರ ಮ್ಯಾಲ ಹೊರಿ ಹಾಯ್ದು ಸಿಟ್ಟು ಬರುದು. ಇನ್ನೊಬ್ಬರು ಯಾರೋ ಇಲ್ಲಿ ಏನ ಅಂದ ಕೂಡಲೇ ಅಂದವ, ಏ ಬಾಬಾ ಇದನ್ನೆಲ್ಲ ಮಾಡಿಬಿಟ್ಟಿದ 3 ವರ್ಷನ ಹಿಂದಿನ ಪಿಂಟು ನಾ ಇಲ್ಲಿ ಈಗ ಅಂದವ.
ಯಾನಂದ್ರಿ? ಹಾ ಹಾ ಹಾ.
ಮತ್ತೆ ಈಗ ಯಾನ್ ಕಣ್ಣಪ್ಪ ನೆತ್ತಿ ಮೇಲೆ ಬಂದವ ನಿನಗ?
ಸ್ವಲ್ಪ ಮತ್ತೊಂದ್ ಸ್ವಲ್ಪ ಏನ್ರಿ?
ಇಲ್ಲ, ನೀವೆಲ್ಲ ವಿಚಾರ ಮಾಡ್ರಿ. ಹಿಂದಿನ ಪಿಂಟು ಈಗೆಲ್ಲ ಡುಬುರ ಕಾಲ್ ಬಂದವ ನಿನಗ? ಹಾ, ಅದೇ ಪಿಂಟುನೇ ಅದಿದ್ ನೀನು.
ಹಂಗೇನಿಲ್ಲ. ಹೌದ್ ಹೌದು.
ಹಾ, ಅದನ್ನ ಬಿಟ್ಟು
ನನಗನಿಸ್ತದ್ರಿ ಬರೋಣ ಒಂದ್ ತುಸು ನಾಷ್ಟ ಊಟ ಗಿಟ ಏನ್ರಿ ಹಾಕ್ಯಾರ ಇಲ್ಲ ಹೊಟ್ಟೆ ಹಸ್ತ್ ಮಾಡ್ತಾನ ಅಂತ ಹಿಂಗ ಅನಸ್ತದ.
ಕಮಿಟಿ ಅವರು ಒಂದು ವಾದ ಹೇಳ್ಯಾರ.
ಹಾ ಹಾ.
ಒಂದ್ 5 ನಿಮಿಷ ಹೇಳ್ತಾರ ಅವ್ರ ಟೈಮ್ದಾಗ ಹೇಳ್ತಾರ.
ಹಾ ಹಾ.
ಕಮಿಟಿ ಅವರು ಒಂದು ಮಾರ್ಗ ಹಾಕಿ ಕೊಟ್ಟಾರ.
ಹಾ ಹಾ.
ಒಂದ್ 5 ನಿಮಿಷನಾಗ ಮಾತು ಹೇಳಿ ಮುಗಿಸ್ರಿಪ್ಪ ಅಂತ ಸ್ವಾಭಾವಿಕ ಅವ್ರು ಹೇಳೋ ಧರ್ಮದ
ಹೇಳಿ ಅಂದ್ರೆ ಸ್ವಾಭಾವಿಕ ಅವ್ರು ಉದ್ದಕ್ಕೆ ಹೋಗು ಮ್ಯಾಲ ಅಂತೇಳಿ ಹೇಳ್ಯಾರ.
ಎರಡು ಮಾತಿನ ಮ್ಯಾಳಗಳು ಅದಾವ, ಬಾಳ ಮಾತಾಗ್ತಾವ ತಿಳ್ಕೊಂಡು ಹಿಂಗ ಅಂದಾರ.
ಹಾ ಹಾ. ಹೌದ್ ಹೌದು.
ಪಿಂಟು ಮಾಸ್ತರ್ ನಿನಗ ನಾ ಕೇಳ್ತನು, 5 ನಿಮಿಷ ಅಂತ ಅವ್ರು ಅಂದಾರ.
ಏನ್ರಿಪ್ಪ ಅದು? ಅಂದಾರ.
ನೀ ಮಾತು ಹೇಳಾಗ ಯಾವರೇ ಬಂದ್ ನಿನಗೆ ಬ್ಯಾಡ ಅಂದಾರ ಈ ಊರಾಗ?
ಹಾ ಹಾ. ಹಾ. ಏನಂದಾರಿ?
ಈ ಊರಾಗ ನಿನಗೆ ಯಾರೇ ಮಾತು ಹೇಳಕ್ ಬ್ಯಾಡ ಅಂದಾರ ಮೊದಲು ಹೇಳ್ಯಾರ.
ಹೇಳ್ಯಾರೇನೋ?
ಖರೆ ನೀ ಚಂದಾಗ ಮಾತಾಡಿದಂದ್ರೆ ನಿನಗೆ ಯಾರೂ ಬ್ಯಾಡ ಅಂತಿದ್ದೇ ಇಲ್ಲ.
ಹೌದ್ ಹೌದು.
ನಿನಗ ಆಸರಿಕೆ ಬ್ಯಾಸರಿಕೆ ಬಂದದ ಉತ್ನಾಳ ಪರಸು ಪ್ರಶ್ನೆ ಜೇರ್ನ ಮಾಡ್ದೆ ಅಂದ್ರೆ ಬೇಸಿನಿಗೆ ಏರಿಸಿ ಗುದ್ದತನತ್ ನಾ ಇಟ್ಟೆ ಮಾತಾಡಿ ಇಟ್ಟೆ ಹೋಗಿ.
ಅವ್ವ ಎಲ್ಲಿ ತೆಗೆದಿ ಸೋಗ?
ಹಿಂಗ ಬಾಳ ಮಂದಿ ಹೋಗ್ಯಾರ ಪಿಂಟು ಮಾಸ್ತರ ಉತ್ನಾಳ ಪರಸುನ ಕೈಯಾಗ.
ಹಾ ಹಾ
ನೀವೆಲ್ಲಾರು ವಿಚಾರ ಮಾಡ್ರಿ. ಒಂದು ಪ್ರಶ್ನೆ ಮಾಡಿದ್ನ ಅವನಿಗೆ.
ಏನ್ರಿಪ್ಪ ಅದು?
ಏನ್ ಪ್ರಶ್ನೆ ಮಾಡಿದ್ದೆ ಅಂತ ಕೇಳಿದ್ರ, ಬಾಳ ಅದನ್ನೆಲ್ಲ ಕತಿ ಹೇಳೋದು ಬೇಡ.
ಹಾ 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 ಹಾ
ಬಿಳಿಯಾಣ ಸಿದ್ಧ ಕಾರುಣಿ ಕರಿ ಹಬ್ಬ ದಿವಸ ಬಂದು ಮೊದಲ ಗುಂಡ ಹಾರಿಸ್ದ.
ಸಿದ್ಧ
ಬಿಳಿಯಾಣ ಸಿದ್ಧಗೆ ಗೌಡಿಕೆ ಆಯ್ತು.
ಆಯ್ತು.
ಕೊಂತುಬಾಯಿಗೆ ಆರತಿ ತಗೊಂಡು ಬಾ ಅಂತ ಹೇಳ್ದ.
ಹೇಳ್ದ.
ಆರತಿ ಕೊಂತುಬಾಯಿ ಜರ ತಡ ಮಾಡಿ ತಂದಳು.
ತಂದಳು.
ತಡ ಮಾಡಿ ತಂದಿದ್ದಕ್ಕೆ ಕೊಂತುಬಾಯಿನ ಬೇವ್ರಿಗೆ ಬಿಟ್ಟು ಬಿಳಿಯಾಣ ಸಿದ್ಧ ಹೊರಗೆ ಹಾಕ್ಯಾನ.
ಹಾ ಹಾ.
ಇದು ಧರ್ಮ ಏನ್ ಅಧರ್ಮ, ಇದು ತಪ್ಪಾಗ್ತತೆ. ಹಿಂಗ ನಿನ್ಗೆ ಯಾನ್ ತಿಳಿತದ ಅದನ್ನ ಹೇಳತ್ತನ ಹೇಳಿದೆ. ನೀವು ಎಲ್ಲಾರು ಕೇಳಿರಿ ಯಾಕ್ರಿ?
ಹಾ, ಏನು ಹೇಳೇ ಇಲ್ರಿ ಇದಕ್ಕ.
ಇದಕ್ಕೆ ಯಾನಂದವ?
ಯಾನಂದ?
ಪತಿ ಆಜ್ಞೆದೊಳಗೆ ಇಲ್ಲದ ಹೆಂಡತಿ.
ಹಾ.
ನೋಡ್ರಿ ಅಂತ ಮಾತು ಹೇಳ್ದವ. ಪತಿ ಆಜ್ಞೆದಾಗ ಆಕಿ ಇಲ್ಲಂದ್ರ ಆಕಿನ ತಗೊಂಡು ಏನು ಮಾಡೋದು ತಿಳ್ಕೊಂಡು ಬಿಳಿಯಾಣಿಸಿದ ಹೊರಗೆ ಹಾಕ್ಯಾನ ಅಂತ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ.
ಹೌದ್ ಹೌದ್ ಹೌದ್.
ಬಿಳಿಯಾಣಿಸಿದ್ದ ಆರತಿ ತಗೊಂಡು ಬಾ ಅಂತ ಹೇಳ್ಯಾನ.
ಹೇಳೇನ ಆರ್ತಿ ತಗೊಂಡು ಮಾತು ಹೇಳಿ.
ತಗೊಂಡು ಬಾ ಅಂದಾನ.
ಹಾ ಹಾ.
ತರದ್ರೊಳಗೆ ಒಂದ್ 5-10 ನಿಮಿಷ ತಡ ಆಗ್ಯದ.
ಒಂದ್ ತುಸು ಲೇಟ್ ಆಗ್ಯದ.
ಆಕೆ ಆರತಿ ತಂದಾಳೋ ಏನ್ ಇಲ್ಲೋ?
ತಂದಾಳಲ್ಲ.
ನೀ ಹೇಳ್ಬೇಡ.
ಹಾ, ದಯವು ಹೇಳಿ.
ಆರತಿ ಆಕೆ ತಂದಾಳ ಏನಿಲ್ರಿ? ಆ ಮತ್ತ ತಂದ್ರ ಪತಿ ಮಾತು ಹೆಂಗ ಮೀರ್ದಂಗ ಆಯ್ತದು?
ಪತಿ ಮಾರ್ತ್ ಮೀರಾಳತ್ ಹೆಂಗ ಅನ್ನೋದು?
ನಿನಗ ನಾ ಕೇಳ್ತೀನಿ.
ಹಾ ಹಾ.
ನನಗ ನಿನಗ ಟೈಮ್ ಕೊಟ್ಟಿದ್ರು ಕಮಿಟಿ ಅವ್ರ ಫೋನ್ಯಾಗ.
ಹೌದು.
9:30 ಗಂಟೆ ಅನ್ನೋದ್ರಾಗ ನಮ್ಮ ತಲೆ ಹೊಡೆದಾಗ ನೀವು ಇರ್ಬೇಕಂತ ತಿಳ್ಕೊಂಡು ಎರಡೂ ಸಂಘದವ್ರಿಗೆ
ನಿಮಗ ಪಿಂಟು ಮಾಸ್ತರ್ಗ ನಿಮ್ಗೆ ಹೇಳಿದ್ರು.
ನನಗೂ ಹೇಳ್ಯಾರ ಈ ಮಾತು, ನಿನಗೂನು ಹೇಳ್ಯಾರ.
ಇದ್ರಿನಪ್ಪ 9 ಗಂಟೆ ಅನ್ನೋದ್ರಾಗ.
ಮತ್ತ 10:30ಗೆ ನಂದು ನಿಂದು ಗಾಡಿ ತಗೊಂಡು ಈ ತಲೆ ಹೊಡೆದಾಗ ಬಂದಿದ್ದೆವು. ಎರಡೂ ಗಾಡಿ ಹೊಳಿಸಿ ನೀವು ತಿರ್ಕೊಂಡು ಹೋಗ್ರಿ, ಇಲ್ಲಿ ಧರ್ಮ ಉಳಿತೇನ್ರಿ ಪುಣ್ಯಾತ್ಮರ? ಧರ್ಮ ಉಳಿತೇನು?
ಇಲ್ಲ.
ಈ ತಲೆವಾಡದಾಗ ಧರ್ಮದತ್ತೆ 10:30ಗೆ ಬಂದ್ರು ಎರಡೂ ಸಂಘದವ್ರು ಹಾಡಿಕೆ ಮಾಡಿ ಅಂತ ಹೇಳ್ಯಾರಂದ್ರೆ ಈ ತಲೆವಾಡ ಗ್ರಾಮದಂತ ಹಿರಿಯರು ಎಲ್ಲಿ ಇಲ್ಲ ಅಂತ ಸಭಾದಾಗ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮರಿ ಈ ಮಾತು.
ಹೌದ್ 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 ಹೌದ್.
ಮತ್ತ ಜರಾ ಕೊಂತು ಬಾಯ್ ತಡ ಮಾಡಿದಕ್ಕ ಇದು ನಿನಗ ವಿಷಯ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ನಿನಗ ವಿಷಯನು ಇದನ್ನ ಬಿಡಿಸಾಕ ಬರುವುದೇ ಇಲ್ಲ.
ಹೌದ್ ಹೌದ್.
ನೀ ಹೆಂಗ್ ಮಾಡಿದ ಗುರ್ತನ?
ಹೆಂಗ್ ಮಾಡ್ಯಾರಪ್ಪ?
ಸಿದ್ಧಾಂತ ಬರ್ಬೇಕ್ರಿ ಇಂಥದ್ ಮಾತಾಡ್ಯಾರ ಇವ್ರು. ಇಲ್ಲಿ ತಲೆ ಹೊಡೆದಾಗ ನಿಂದ ಆಟ ನಡಿವಲ್ತ.
ನಡಿವಲ್ತು.
ಇಲ್ಲಿ ನಿಂದ ನಡೆಸಿನು ನಾನು ಕೊಡುದಿಲ್ಲ.
ಕೊಡುವುದಿಲ್ಲ. ಹೌದ್ ಹೌದ್.
ದಯವಿಟ್ಟು ಕಮಿಟಿ ಅವ್ರಿಗೆ ಒಂದು ವಿನಂತಿ ಅದ್ರಿ ಪುಣ್ಯಾತ್ಮರಿ.
ಏನ್ರಿಪ್ಪ ವಿನಂತಿ?
ಈ ತಳೆವಾಡ ಕಮಿಟಿ ಅವ್ರಿಗೆ, ಕಮಿಟಿ ಅವ್ರ ಮ್ಯಾಲ ಹೊರಿ ಹಾಕಿ ಈ ತಳೆವಾಡ ಊರಂದ್ ಒಟ್ಟ ನೀ ಜಾರಬೇಡ.
ಹಾ ಹಾ ಹಾಕಿ ಹಾ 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 ಹೊರಿ ಹಾಕಿ ದಾಟಬೇಡ.
ಕಮಿಟಿ ಅವ್ರ ಮ್ಯಾಲ ಪೆಟ್ಟು ಕೊಟ್ಟು ಈ ತಳೆವಾಡ ಊರಂದ್ ನೀ ಒಟ್ಟ ಜಾರಬೇಡ.
ಹೌದು.
ದಯವಿಟ್ಟು ಇಲ್ಲಿ ಕೂಡಿರ್ತಕ್ಕಂಥ ಹಿರಿಯರಿಗೆ ಎಲ್ಲರಿಗೂ ಒಂದು ವಿನಂತಿ ಅದ.
ಏನ್ರಿಪ್ಪ?
ಇನ್ನ ನಾನೇ ಮಾತು ಎರಡು ಕಡಿಮೆ ಹೇಳ್ತೀನಿ.
ಹೌದು.
ಪಿಂಟುನು ಮಾತಾಡ್ಲಕ್ ಹತ್ರಿ. ಇವತ್ತು ಜೇರ್ ಕರ್ತ ನಾನು ಒಗದು ಹೋದ ನನಗೆ ಉತ್ತಾಳ ಪರಸುಲಿ ಎಲ್ಲ ತಿಳ್ಕೊರಿ ಸಭಾದಾಗ ಉತ್ನಾಳ ಪರಸು.
ಹೌದು.
ಅವನಿಗೆ ಎರಡು ಮಾತು ಹೆಚ್ಚಿಗೆ ಹೇಳತ್ ಹೇಳ್ರಿ ನೀವು.
ಹಾ ಹಾ
ಅವ ಹೇಳುದೇ ಇಲ್ಲ, ಚೊಡ್ಡಿನ ಸಡ್ಲಾಗ್ಯದ ಪ್ಯಾಂಟ.
ಹೌದು ಹೌದು ಹೌದು. ಆದ್ರೆ ಏನಾಗಿ?
ಏ ನಿಂದು ದೋತ್ರ ನೋಡ್ರಿ, ರಬ್ಬಲ್ ಚರ್ಗಿಲಿ ಹೊಡೆದ್ರ ಸಾಯಿ ಅಂತ ಮನುಷ್ಯ ನೀ ಯಾಕೆ ಕೂತಿ ಪುಣ್ಯ ಆತ್ಮ ನಾನು ಜೋಡಿ ವಾದ ನೀ ಯಾಕೆ ಮಾಡ್ತಿ?
ಹೌದು ಹೌದು. ರಬ್ಬಲ್ ಚೆಂಡಿನ ಬಿರ್ಸಕ್ಕದ್ರಿ, ಪುಗ್ಗಾಲೆ ಹೊಡೆದ್ರು ಬೀಳ್ತದ ಅದು ನೆಲಕ್ಕ.
ಇಲ್ಲ, ನಿನಗ ಸಿದ್ಧಾಟಿಗೆ ವಿಷಯ ಒಟ್ಟ ಬರುದಿಲ್ಲ.
ಬರುದಿಲ್ಲ ಬರುದಿಲ್ಲ.
ನನಗ ಗುರ್ತದ.
ಹಾ ಹಾ
ಅಮೋಷದ ಮುತ್ಯಾನ ಮಠ ಮನೆ ಒಳಗೆ ಸಿದ್ಧಾಟಿಗೆ ಮಾತಾಡ್ಬೇಕಾದ್ರ ಅದ್ರ ಮಲವು ಬ್ಯಾರೆ ಅದ.
ಹಾ ಬ್ಯಾರೆ ಅದ.
ನಿಮಗೆ ಸಿದ್ಧಾಟಿಗೆ ಮಾತಾಡಕ್ ಬರಂಗಿಲ್ಲ. ನೀವು ಯಾನ್ರಿ ಹೇಳಿದ್ರು ಸುಮ್ಮ ರಾಮಾಯಣ ಮಹಾಭಾರತ ಒಂದ್ ಎರಡು ಯಾವ ಕತಿ ತಂದು ಹೇಳಿ ಕಡ್ಯಾಕಾಗಿ ಹೋಗೋರು ಹೊರತಾಗಿ ಸಿದ್ಧಾಟಿಗೆ ವಿಷಯ ನಿಮಗ ಜೀರೋದಾಗ ಅದಿರಿ.
ಹಾ ಹಾ ಜೀರೋ. ಹೌದು ಹೌದು.
ನೀವು ಏನು ಮಾತಾಡಿದ್ರು ಇಲ್ಲಿ ಕೆಲಸ ಇವತ್ತ ಈ ಊರಾಗ ನಿನ್ನ ಕೆಲಸ ಕೊಡುದಿಲ್ಲ.
ಕೊಡಲ್ಲ.
ನೀವು ಮಾತಾಡೋದು ಹೆಂಗಾಯ್ತು ಗೊತ್ತತನ?
ಹೆಂಗಾಗ್ತದ್ರಿ?
3 ನಿಮಿಷ ಮಾತಾಡೋಣ ಹೇಳ್ದವ.
ಹಾ.
ಟೈಮ್ 3 ನಿಮಿಷ ಆಯ್ತ್ರಿ.
ಒಂದ್ ನಿಮಿಷ ಉಳಿತು.
1 ನಿಮಿಷ ಉಳಿತು.
ಹಾ ಹಾ ಹಾ
ಈ 1 ನಿಮಿಷ ಮುಗಿದ್ರಾಗ ಪ್ರಶ್ನೆ ಉತ್ತರ ಹೇಳ್ತೇನೆ, ಪಟ್ನ ಹೇಳೋಣ, ಕ್ಯಾಲಿ ಹಾಡಿ ಪಾಳೆ ಕೊಟ್ಬಿಡು.
ಹಾ
ಏ ಹುಚ್ಚ, ನೀ ಮಾತಾಡೋ ಮಾತು ಹೆಂಗಾಯ್ತದ ಗುರ್ತದ?
ಹೆಂಗಾಗ್ತೈತ್ರಿ ಇದು?
ಒಂದ ಇಬ್ಬರು ಬಸ್ಸಿನಾಗ ಕೂಡಿ ಮಾತಾಡ್ಕೋತ ಹೊಂಟಿದ್ರತ್ತ.
ಹಾ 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 ಬಸ್ನ್ಯಾಗ.
ಬಸ್ಸಿನಾಗ ಒಬ್ಬ ಇವತ್ತು ಹಚ್ಚಿದ್ದ,
ಹಾ. ಅದ್ರೊಳಗೆ ಒಬ್ಬ ವಿಭೂತಿ ಹಚ್ಚಿದ್ದ, ಹಾ ಹಾ
ಒಬ್ಬ ಹಿಂದೆ ಜುಟ್ಲಾ ಬಿಟ್ಟಿದ್ದ. ಇಬ್ರು ಕೂಡಿ ಬಸ್ಸಿನಾಗ ಹೊಂಟಿದ್ರು.
ಹೌದು.
ಬಸ್ಸ
ಹಾ ಹಾ ಬಸ್ ಹೊಂಟಿತ್ತನ್ರಿ ಅವಾಗ?
ಎಲ್ಲ ನಿಂತಿತ್ತು.
ಹಾ ಹಾ
ಬಸ್ಸಿನಾಗ ಕೂಡಿ ಮಾತಾಡ್ಕೋತ ಹೊಂಟ್ರು.
ಹಾ ಹಾ
ಇವ ಇವತ್ತು ಹಚ್ಚದವ ಕೇಳ್ದ, ನಿಮ್ಮದು ಯಾವ ರೀ ಅಂತ ಕೇಳ್ದ.
ಏನಂತ ಕೇಳ್ದರಿ? ಹಾ ಹಾ ಈ ಬತ್ತಿ ಹಚ್ತಾವ.
ಇವ ಜುಟ್ಲಾ ಬಿಟ್ಟ ಒಂದ, ನಮ್ಮದು ಇವತ್ತಿ ಪೂರಿ ಅಂದಿವ.
ಹಾ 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 ಈ ಬತ್ತಿ ಹಚ್ತಾವ.
ಸಿಟ್ಟು ಬತ್ತಿವನಿಗೆ, ನನ್ನ ತಲೆ ಮೇಲೆ ನೀ ಇವತ್ತಿ ನೋಡೇ ಮಗ ಹಿಂಗ ಅಂತಂದವ.
ಬಂದಲ್ಲ.
ನನ್ನ ಯಾವಾಗ ಕೇಳ್ತಾನ ಕೇಳಿ, ಅವನಿಗೆ ನಾವು ಉತ್ತರ ಕೊಡ್ಬೇಕತ್ತ.
ಕೇಳಿ ಎತ್ ಹೇಳಿ.
ಗಾಡ್ಯಾಗ ಕೂತ, ಗಾಡಿ ಹಂಗೆ ಎಲ್ಲ ನಿಂತಿತ್ತು.
ಕಾಯ್ಕೋತೆ ಕೂತ. ಹಾ ಹಾ ಹೊಂಟಿತ್ತೇನ್ರಿ? ಹಾ ಹಾ ಹಾ
ಗಾಡಿ ಹಂಗೆ ಬತ್ ಸನೇದಾಗ ಇವ ಸುಮ್ಮ ಕುಂಡ್ರಲಿಲ್ಲ.
ಹೌದ್ ಹೌದ್. ಏನಂದರಿ?
ನಿಮ್ಮದು ಯಾವ ರೀ ಅಂತ ಕೇಳ್ದ.
ಹಾ ಹಾ ಹಾ
ಇವ ಯಾನಂದ್ರೆ ಇವತ್ತು ಹಚ್ಚದವ, ಹಿಂದ ಕೈ ತಗೊಂಡು ಜಾಡಿಸಿ, ನಮ್ಮದು ಜುಟ್ಲಾಪುರ್ ರೀ ಅಂದಿವ.
ಏನಂದ್ರಿ? ಜಾಡ್ಸಿ. ಹಾ ಹಾ ನಮ್ದು ಜುಟ್ಲಾಪುರಿ.
ಅವ ಯಾನಂದರಿ?
ಯಾನಂದ್ರಿ ಇವತ್ತು ಹಚ್ದವ?
ಜುಟ್ಲಾಪುರ್ ಎಲ್ಲಿ ಬರ್ತದ್ರಿ ಅಂದವ.
ಹಾ ಹಾ ಹಾ
ಇಲ್ಲೇ ಇವತ್ತಿಪುರ್ ಮಗಲೇ ಕೂತದಲ್ರಿ ಅಂದ.
ಹಾ ಎರಡು ಬಾಜುನೇ ಇದಾವಲ್ರಿ ಇಲ್ಲೇ, ಇಪತ್ತಿಪುರ ಜುಟ್ಲಾಪುರ.
ಏ ಪಿಂಟು ಮಾಸ್ತರ, ನಿನ್ನ ಪ್ರಶ್ನೆ ಉತ್ತರ ಇವತ್ತಿಪುರ ಜುಟ್ಲಾಪುರ್ ಮಾತಾಡ್ದಂಗ ಅಲ್ಲತ್ತಿತ್ತು.
ಹಾ ಹೌದ್ ಹೌದ್ ಹೌದ್.
ಹಿಂಗ ಮಾತಾಡಬೇಡ.
ಹೌದು.
ಮನುಷ್ಯ ಚಂದ ಕಾಣಬೇಕಾದ್ರೆ ಮನುಷ್ಯಗೆ ಏನ್ ಬೇಕ?
ಏನ್ ಬೇಕ್ರಿಪ್ಪ?
ಮೂಗು ಬೇಕ.
ಮೂಗ.
ಹಾ, ನೀ ಬಕ್ಕ ಬೆಕ್ಕಾದಂತ 5,000 ಕೊಟ್ಟ ಅರ್ಬಿ ಉಡು, ಮೂಗು ಚಂದ ಕಾಣುದಿಲ್ಲ.
ಹಾ ಹಾ ಉರು. ಹಾ ಯಾಕ್ರಿಪ್ಪ ಮೂಗ ಯಾಕೆ ಚಂದ ಕಾಣೋದಿಲ್ಲತ್ತೀರಿ?
ಮೂಗಿಗೆ ನತ್ತಿದ್ದಾಕರ ಮೂಗ ಚಂದ ಕಾಣ್ತದ.
ಚಂದ ಕಾಣ್ತೈತಿ. ಹೌದ್ ಹೌದ್ ಹೌದ್.
ಮೂಗಿದ್ದಾಕರೆ ಮನುಷ್ಯ ಚಂದ ಕಾಣ್ತದ.
ಕಾಣ್ತೈತಿ. ಹೌದ್.
ಒಂದು ಊರು ಚಂದ ಆಗ್ಬೇಕಾರ ಒಬ್ರು ಹಿರಿಯರು ಊರಾಗ ಶಾಣ್ಯರಿದ್ದವ್ರು ಬೇಕ.
ಶಾಣ್ಯರು ಇದ್ದವ್ರು ಬೇಕು. ಹೌದ್ ಹೌದ್.
ನಮ್ಮ ಗುರುಗಳು ಹೇಳ್ತಿದ್ರ, ಈ ತೆಳೆವಾಡ ಗ್ರಾಮಕ್ಕ ಕಲಸಾಕ ಬಂದಾಕರ ಪುಣ್ಯಾತ್ಮರ ಅವ್ರು ಇಲ್ಲೆಲ್ಲರಿ ಇದ್ರ ನಾಂತ್ರ ಅವ್ರು ನೋಡಿಲ್ಲ ಅದಾರೇನ್ ಬಿಟ್ರೆ ಹೆಸರು ಹೇಳಂದ ಇಲ್ಲೆಲ್ರಿ ಇದ್ರಂದ್ರ ಅವ್ರ ಜರ ಅವ್ರ ಮುಖ ಪರಿಚಯ ನನಗೆ ಮಾಡಿಸ್ಕೊಡ್ಬೇಕ.
ಯಾನತ್ರಿ? ಹಾ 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 ಕಲ್ಸಾಕ ಹೌದು ಹೌದು.
ಈ ಊರಿಗೆ ಕಲಸಾಕ ನಮ್ಮ ಗೌಡ್ರು ಬಂದಾಕರ ಒಂದ ಹಗಲ ಒಂದ ರಾತ್ರಿ, ಒಂದ ಹಗಲ ಒಂದ ರಾತ್ರಿ ನಿದ್ದಿಲ್ಲಾರ್ದೆ ನಮ್ಮ ಗೌಡ್ರು ಕೂಡ ಕೂತ ಸಂವಾದ ಮಾಡಿದ್ರತ್ತ ಅವರು ಸಿದ್ದಣ್ಣ ಸಾವ್ಕಾರ ಕರ್ಕಲ್ ಅಂತ ಹೇಳಿ.
ಬಂದ ಎಳ್ಯಾಗ ಹಾ ಹಾ ರಾತ್ರಿ,
ಇದೇ ಊರವ್ರು ಪುಣ್ಯಾತ್ಮರು, ಇದೇ ಊರವ್ರು ಅವ್ರು.
ಹೌದು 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 ಹೌದು
ಅವ್ರು ಎಲ್ಲದಾರ ಅವ್ರನ್ನತ್ರ ನಾವು ನೋಡಿಲ್ಲ. ಇಲ್ಲಿ ಎಲ್ಲರ ಸಭಾದಾಗ ಜೇರ್ ಕರ್ತಿದ್ರ ಅಂದ್ರೆ ಜರ ಅವ್ರನ್ನ ಎಬ್ಬಿಸಿ ನಮಗೊಂದ್ ಜರ ಪರಿಚಯ.
ಹೌದು.
ಆ ಕಪಾಟ್ದಾಗ ಕೂತಾವ್ರ ಏನ್ರಿ ಚಸ್ಮಾದ ಮುತ್ತೇವ್ರಿ.
ಹಾ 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 ಹಾ
ನಮಸ್ಕಾರ. ಯಾಕಂದ್ರ ಅವ್ರು ಬರೀ ಹೇಳಿದ್ರು, ಅವ್ರು ನಮಗೆ ಇತರ ಕರ್ಕೊಂಡು ಬಂದ್ರಂದ್ರ ಬಹಳ ಆನಂದ ಆಗ್ತದೆ.
ಹೇಳಿದ್ರು ಆನಂದ ಆಗ್ತೈತಿ.
ಯಾಕಂತ ಕೇಳಿದ್ರೆ ನಮ್ಮ ಗೌಡ್ರ ಜೋಡಿ ಒಂದ್ ಹಗಲ ಸುಮ್ಮ ಸಾದಾ ಅಲ್ರಿ ಅದು.
ಸಾದಾ ಅಲ್ರಿ, ಜ್ಞಾನವಂತರದರ್ಥ ನಮ್ಮ ಗೌಡ್ರು ಹೇಳ್ಯಾರ ನಮಗೆ ಬಂದಾಗ.
ಒಂದ ಹಗಲ ಒಂದ ರಾತ್ರಿ ಕುಂಡ್ರಬೇಕು.
ಹಾ ಹಾ
ಏನ್ ಹಾಡ್ಕೆ ಅಲ್ರಿ ಅದು.
ಹಾಡ್ಕೆ ಅಲ್ಲ.
ಈಗ ನಾವು ನೀವೆಲ್ಲ ಹಾಡ್ಕಿಗೆ ಬಂದಿದ್ದೆವು, ಟೈಮ್ 6 ಗಂಟೆ ಆಯ್ತಾರ ಕಿತ್ತು ಕಡ್ಯಾಕಾಗಿ ಹೋಗ್ತೀವಿ ಕರೆ.
ಹೌದು ಹೌದು ಹೌದು.
ಅವ್ರು ಹಾಡ್ಕೆ ಮಾಡ್ದವ್ರಲ್ಲ, ಸುಮ್ಮ ಕಲಸಾಕ ನಮ್ಮ ಬೀರೋಣ್ಣವ್ರಿಗೆ ಕಲಸಾಕ ಬಂದಾಕರ ವಾದ ಸಂವಾದ ಮಾಡ್ಕೋತ ಒಂದ್ ಹಗಲ ಒಂದ್ ರಾತ್ರಿ ಕೂತಾರಂದ್ರ ಇವ್ರು ಎಂತ ದಿವ್ಯ ಜ್ಞಾನಿಗಳಿದಿರ್ಬೇಕ್ರಿ.
ಹಾ ಹಾ ಹೌದು
ನಮ್ಮ ಸಂಘದ ಪರವಾಗಿ ಮತ್ತೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು ಹೇಳ್.
ಹೌದು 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 ಹೌದು.
ಇಂಥ ಶಾಣ್ಯರ ಊರದ
ಊರದ
ಬರ್ರಿ ಮತ್ತೆ ಇರ್ತದ ನಮ್ಮ.
ಬರ್ರಿಪ್ಪ ಬರ್ರಿ. ಸಾವ್ಕಾಸ ಸಾವ್ಕಾಸ ಸೇರ್ಸರಲ್ಲಿ ಕಟ್ಟಿ ಅವ್ರದ್ದು ಆಲಕ್ಕಿಲ್ಲ ವಯಸ್ಸು ಹೋಗೈತಿ ನೋಡ್ರಿ. ಎಂಥ ಜ್ಞಾನ ತುಂಬ್ಯಾನ ಪರಮಾತ್ಮ ಅವರಲ್ಲಿ. ಮ್ಯಾಲ ಬಂಡ್ರ.
ಯಾಕಂತ ಕೇಳಿದ್ರೆ ನಮ್ಮ ಗುರುಗಳ ಜೋಡಿ ಒಂದ್ ಹಗಲ ಒಂದ್ ರಾತ್ರಿ ಕೂತಿರೋದು ನಿಮಗೆ ನಮಸ್ಕಾರ ಮಾಡೋ ಅವ್ರು ಕಳ್ಕೊಂಡಿದ್ದೇವು, ನೀವೇ ನಮ್ಮ ಗುರುಗಳು ತಿಳ್ಕೊತೀವಿ ನಾವು. ಹಂಗೇನಿಲ್ಲ, ಬಹಳ ಒಳ್ಳೆಯವ್ರು ಅದಾರ.
ಹೌದು ಹೌದು.
ನೀವು ಒಂದ್ ಎರಡು ಮಾತು ಮಾತಾಡ್ತೀರೇನ್ರಿ?
ಹಾ ಹಾ
ಮಾತಾಡ್ತಾರಿಲ್ರಿ ಒಂದ್ ಎರಡು ಮಾತು ದಯವಿಟ್ಟು ನಮ್ಮ ಸಲುವಾಗಿ ಒಂದ್ ಎರಡೇ ಮಾತು ನಿಮ್ಗೆ ಯಾರು ತಿಳಿದ ಇರ್ಲಿ ಬರ್ರಿ,
ಹಾ ಸುಮ್ಮ ಒಂದ್ ಎರಡೇ ಸ್ವಲ್ಪ
ನಮ್ಗೆ ಇಲ್ರಿ, ನಾನು ನಿಮ್ಗೆ ಹೇಳ್ರಿ, ನಾ ಮಾತಾಡೋದೇ ಇಲ್ಲ, ವಯಸ್ಸು ಕಮ್ಮಿ ಅದ, ವಿಚಾರ ಉಳಿದಿಲ್ಲ.
ಇರ್ಲಿ ನಿಮ್ಗೆ ಇರ್ಲಿ ಇರ್ಲಿ.
ನೀವು ಏನದಲ್ಲ, ಜ್ಞಾನ ಕಲಾ ಹೇಗೆ ನೀವು ಬೆಳ್ಕೋತ ಹೋದ್ರೆ ಸತ್ಯಕ್ಕೆ ಯಾವಾಗಲೂ ದೇವ್ರ ಸಹಾಯ ಇರ್ತಾನೆ.
ಇತತ್ ಬರ್ರಿ, ಇಲ್ಲ ಒಂದ್ ಎರಡು ಮಾತು ಇಲ್ಲ ಇಲ್ಲ ಇರ್ಲಿ
ಇಲ್ಲ, ನಾ ಏನು ಹೇಳ್ತಿದ್ದೆ, ಇಲ್ಲ ಇಲ್ರಿ, ಏನು ಇಂಥ ಕಲಾವಿದರು ಬೆಳಿಬೇಕು, ನಾಡಿನ ಕೀರ್ತಿ ಉಳಿಲಿ, ಹಿಂದೆ ನೀವು ಬೆಳ್ಸೋತ್ ಹೋಗ್ತೇಳಿ ನಿಮ್ಗೆ ವಿನಂತಿ ಪೂರ್ವಕವಾಗಿ ನಿಮ್ಮ ಸಂಘಕ್ಕೆ ನಮ್ಮದು ಆಶೀರ್ವಾದ.
ಇರ್ಲಿ ಇರ್ಲಿ
ಕೈ ಇಡ್ರಿ.
ಇರ್ಲಿ.
ಅವು ಕೈ ಇಡ್ರ ಕಾಕಾರ ಕೈ ಇಡ್ರಿ.
ಇಲ್ಲೇ ಕೊಂಡಿರ್ತಾರ ಅವ್ರು ಇನ್ನ.
ಹಾ
ಆಸರ ಬೇಕಂದ್ರೆ ಕುರ್ಚಿಗೆ ಹೋಗ್ರಿ, ಇರ್ಲಿಕ್ಕಂದ್ರೆ ಇಲ್ಲೇ ಕುಂದಿರ್ತಾರ.
ಕುಂದಿರ್ತಾರ ಹೇಳ್ರಿ, ನಾ ಕುಂದಿರ್ತಾರ.
ಇರ್ಲಿ ಪುಣ್ಯಾತ್ಮರೇ, ಇದು ತಳೆವಾಡ ಗ್ರಾಮದ ಪವಿತ್ರ ಪುಣ್ಯದ ಸ್ಥಾನದ ಇಲ್ಲಿ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಹಾ ಹೌದು ಸ್ಥಾನದ ಇಲ್ಲ.
ಇಲ್ಲೆಲ್ಲ ತಿಳುವಳಿಕೆ ಅವ್ರು ಅದಿರಿ.
ಹೌದು ಹೌದು.
ಇಲ್ಲೆಲ್ಲ ನನ್ನ ತಾಯಿ ಬಳಗ ಬಹಳ ಚಂದ ಕೂಡ್ಯದ.
ಹಾ ಹಾ ಹೌದು ಹೌದು ಕೂಡ್ಯದಪ್ಪ.
ಈ ಕಡೆ ತಂದೆ ಬಳಗನು ಇದನ್ನು ಕೂಡ್ಯದ.
ಇದನ್ನು ಕೂಡ್ಯದ. ಯಾಕೆ ಎದ್ದು ಹೋಗಂತೀರೇನ ಅವ್ರಿಗೆ?
ಬಹಳ ಚಂದ ಕೂಡ್ಯದ.
ಬಾಳ್ ಕೂಡ್ಯಾರಿಪ್ಪ.
ಏನೋ ಉತ್ನಾಳ ಪರಸು,
ಪರ್ಸು,
ಆಳಿಗೆ ಪಿಂಟು, ಶಾಣೆ ಮಾಸ್ತರ್ಗಳದವ್ರ ಅಂತ ಹೇಳಿ ನಮ್ಮ ಊರಿಗೆ ತಂದು ಅಡಿಕೆ ಹಚ್ಚಿದೆವು.
ಪಿಂಟು ಹಚ್ಚಾರಿಪ್ಪ ನಿಮ್ಮನ್ನ.
ತಮ್ಮ ತಮ್ಮ ಅನುವು ಬಂದಂಗೆ ಹಾಡಿ ತಮ್ಮ ತಮ್ಮ ಅನುವು ಬಂದಂಗೆ ಮಾತಾಡಿ ಹೋದ್ರಂತಕ್ಕಂಥ ಮಾತನ್ನ ಇವತ್ತಿನ ದಿವಸ ಈ ತಳೆವಾಡ ಗ್ರಾಮದೊಳಗೆ ಆಗಬಾರ್ದ.
ಹಾ ಹಾ ಈ ದೈದೊಳಗೆ ವಿಚಾರ ಹಂಗ ಬರಬಾರ್ದು.
ಇಲ್ಲೆಲ್ಲ ತಾಯಿ ಬಳಗ ಕೂಡ್ಯದ.
ಕೂಡ್ಯಾರಿಪ್ಪ, ತಾಯಿ ಬಳಗು ಕೂಡ್ಯದ.
ಯವ್ವ, ನಿಮ್ಗೊಂದು ಮಾತು ಹೇಳವದಿನಿ ಈಗ.
ಏನ್ ಹೇಳುದಂದ್ರಿ ಈ ತಾಯಿ ಬಳಗಕ್ಕ?
ಜೀವನದೊಳಗೆ ಇದೊಂದು ಮಾತು ನಿಮಗೆಲ್ಲರಿಗೂ ನೆನಪಿರ್ಬೇಕ.
ಹಾ ಹಾ ಎಲ್ಲರಿಗೂ ನೆನಪು ಉಳಿಯುವಂಥ ಮಾತಿರ್ಬೇಕಿದು.
ಇದು ನನ್ನ ಗುರು ಸೊನಾಳ ಹನುಮಂತಗೌಡರು ಹೇಳಿರ್ತಕ್ಕಂಥ ಮಾತದ.
ಹಾ ಹಾ ಏನ್ರಿಪ್ಪ ಅದು ಮಾತಾ?
ಇದು ಒಂದು ಪ್ರಾಚೀನ ಮಾತು ಹೇಳ್ಯಾರ ಅವ್ರ.
ಹಾ ಹಾ ಈ ಅಂತ ಮಾತ್ರಿ ಅದು?
ಹೆಂಗ ಹೇಳ್ಯಾರ ಅಂತ ಕೇಳಿದ್ರ, ಕೂಡಿರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ.
ಹೆಂಗ್ ಹೇಳ್ಯಾರಿ ಸರ? ಹೌದ್ ಹೌದು.
ಕೂಡಿರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ.
ಹೌದು.
ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನಿ ಒಳಗ.
ಹೌದ್.
ತಲೆ ತುಂಬಾ ಹೊರಬೇಕು ಸೆರಗ, ಬಾಗಿ ನಡಿರಿ ಭಾವ ಮೈದುನಗ.
ಹೌದು.
ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿರಿ ಹುಚ್ಚ ಗಂಡಗ.
ಹೌದು.
ಕೆಟ್ಟ ಕರ್ಮ ತುಳಿರಿ ಕಾಲಾಗ, ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ.
ಹೌದ್ ಹೌದ್.
ಮುಕ್ತಿ ಹೂವ ಮುಗದುರು ಬೀಗ, ಹಚ್ಚಿ ಜೆಂಡ ಮೆರಿರಿ ಜಗದಾಗ.
ಹೌದ್.
ತವರೂರ ಅಂಗಳದಾಗ ಆಡಿದ ಅಣ್ಣನ ಹೆಗಲ ಮ್ಯಾಗ, ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿದ ನನ್ನವ್ವ ಕಣ್ಣೀರ ಒಳಗ ಅಂತ ಹೇಳಿ ಮಾತು ಹೇಳ್ಯಾರ.
ಹೆಗಲ ಮ್ಯಾಲ, ಹೌದು.
ಇದೇ ಮಾತ ಯಾಕೆ ಹೇಳ್ಯಾರ?
ಯಾಕೆ ಹೇಳ್ಯಾರಪ್ಪ ಇದೇ ಮಾತಾ?
ಪುಣ್ಯಾತ್ಮರ, ನಿಮ್ಗೆಲ್ಲರಿಗೆ ತಳೆವಾಡ ಗ್ರಾಮದ ಗಣಮಕ್ಕಳು ಹೇಳುದದ.
ಹಾ, ಅಪ್ಪಗಳಿಗೆ ಹೇಳುವ ಮಾತದ.
ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ ಈ ತಳೆವಾಡ ಗ್ರಾಮದೊಳಗ ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸಿಕೊಂಡು ಅಣ್ಣ ಅಂಬಗಲಂಡೆ ಚಾಟ ಆಡ್ತಿದ್ದ.
ಹಾ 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 ಹೌದು. ಸಿದ್ದಾಗ ಹೌದ್. ಹಾ ಹಾ ಏನ್ ಹತ್ತಿದ್ರಿಪ್ಪ?
ಏನ್ ಹತ್ತಿದ ಅಣ್ಣ ಅಂತ ಕೇಳಿದ್ರ, ನನ್ನ ತಂಗಿನ ನಾ ಎಂತ ಗ್ರಾಮಕ್ಕೆ ಮಾಡಿ ಕೊಡ್ಬೇಕಪ್ಪ ಅಂತ ಕೇಳಿದ್ರ, ಸೊಲಾಪುರ ಅಂತ ಶಾರ್ ಪಟ್ಟಣ ಇರ್ಬೇಕ.
ಹಾ ಹಾ ಇರಬೇಕು.
ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕ, ಅಂತ ಮನೆತನಕ್ಕೆ ಮಾಡಿ ಕೊಡ್ಬೇಕ ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಅಂಬಗಲಂಡ ಚಾಟ ಆಟ ಆಡ್ತಿದ್ದ.
ಹೌದು. ಹೌದ್ ಹೌದು.
18, 20, 21 ವಯಸ್ಸು ತುಂಬಿ ಬಂದ ಬಳಿಕ ಪುಣ್ಯಾತ್ಮರ, ನಿಮ್ಮ ಅಕ್ಕ ತಂಗಿಯರು ನೀವೆಲ್ಲರೂ ಬೇರೆ ಊರಿಗೆ ಮಾಡಿ ಕೊಟ್ಟಿರಿ.
ಹೌದು. ಕೊಟ್ಟಿರಿ.
ಕೆಲವೊಂದು ಕಾಲ ಕೆಲವೊಂದು ದಿವಸ ಗಚ್ಚಿದ ನಂತರ ಆ ಹೆಣ್ಣು ಮಗಳ ತಾಯಿ ತಂದೆ ತೀರ್ಕೋತಾರ.
ಹಾ ಹೌದು.
ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೊಂಡ್ರು ತವರಿಂದ ಒಂದು ಕಳ್ಳು ಇರ್ತದ.
ಇರ್ತದ್ರಿಪ್ಪ ಕಳ್ಳ.
ಈ ತಳೆವಾಡ ಗ್ರಾಮದೊಳಗ ನನ್ನ ತಂದೆ ಸತ್ರ ಏನಾಯ್ತು, ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ಅಣ್ಣದಾನ ನನ್ನ ತಮ್ಮದಾನ, ಅಣ್ಣನ ಮಕ್ಕಳದಾವು ತಮ್ಮನ ಮಕ್ಕಳದಾವ ತಿಳ್ಕೊಂಡು ಪುಣ್ಯಾತ್ಮರಿ ಈ ಗಂಡು ಮಕ್ಕಳು ಹೇಳೋದ ಮಾತ.
ಹಾ ಹೌದು. ಹಾ ಹಾ.
ಶಾವರ ಸಿದ್ಧನ ಜಾತ್ರೆ ಅದ.
ಜಾತ್ರೆ ಅದ.
ಈ ಜಾತ್ರೆಗೆ ನನ್ನ ಅಣ್ಣ ಕರೆದ್ರೆ ಕರೀಲಿ, ಕರ್ಲಿಕ್ಕೆ ಬಿಡ್ಲಿ, ತಮ್ಮ ಕರೆದ್ರೆ ಕರೀಲಿ, ಕರ್ಲಿಕ್ಕೆ ಬಿಡ್ಲಿ.
ಹೌದ್.
ತಾಯಿ ತಂದೆ ಸತ್ತಾರ ಅಂತೇಳಿ ನಾ ಶಾವಳ ಗ್ರಾಮದ ಕಳೆವಾಡ ಗ್ರಾಮದ ಶಾವಳ ಸಿದ್ಧನ ಜಾತ್ರೆಗೆ ಹೋಗುದು ಬಿಡಬಾರ್ದು ತಿಳ್ಕೊಂಡ.
ಹೌದು.
ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳು ಬಂದು ಪುಣ್ಯಾತ್ಮರೇ ನಿಮ್ಮ ಮನಿ ಬಾಕಲಿಗೆ ನಿಂತ್ರಂದ್ರ ಅವ್ರಿಗೆ ಯಾರೂ ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ರೂಪಾಯಿ ದಯಮಾಡಿ ನಿಮ್ಮ ಅಕ್ಕ ತಂಗಿರಿಗೆ ನೀವು ಯಾರು ಕೊಡ್ಬ್ಯಾಡ್ರಿ ಪುಣ್ಯಾತ್ಮರೇ.
ನಿತ್ತಳಂದ್ರ ಹಾ ಹಾ ಕೊಡಬ್ಯಾಡ್ರಿ, ಹೌದ್.
ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಗಳು ಬಂದು ನಿಮ್ಮ ಮನಿ ಬಾಕಲಿಗೆ ನಿಂತ್ರಂದ್ರ ಆಕೆಗೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ ಅಂತ ಮಾತು.
ಹಾ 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 ಹೌದ್ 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 ಹೌದು.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಯಾರಿಗೆ ಅರ್ಥ ಆಗ್ತದ್ರಿಪ್ಪ?
ಯಾರ ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆ ಬಾಗಿಲಿಗೆ ತಮ್ಮನ ಮನೆ ಬಾಗಿಲಿಗೆ ಹೋಗಿ ನಿಂತಾಕರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದೆದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತೈತಿ, ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗುದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹಾ ಹಾ ಹೌದ್ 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 ಹೌದು.
ಅದಕ್ಕೆ ಹೇಳ್ತಾರು, ತಾಯಿಲ್ಲದ ತವರಿಗೆ ಹೋದರೆ ನೀರಿಲ್ಲದ ಬಾಯಿ ಒಳಗೆ ಜಿಗದಂತೆ, ತಾಯಿ ತಂದೆ ಇಲ್ಲದ ತವರಿಗೆ ಹೋದರೆ ಸಣ್ಣ ಹಾಯದ ಗಿಡದ ಬುಡಕ್ಕೆ ಕೂತು ವಿಶ್ರಾಂತಿ ತೆಗೆದುಕೊಂಡಂಗೆ ಅಂತ ಹೇಳ್ತಾರೆ ಹೆಣ್ಣಿನ ಬಳಗಕ್ಕ.
ಏನ್ ಹೇಳ್ತಾರಪ್ಪ? ಹೌದು. ಹೌದು.
ಅದಕ್ಕೆ ಪುಣ್ಯಾತ್ಮರೇ ನಿಮ್ಗೆಲ್ಲರಿಗೆ ಗಂಡ್ಮಕ್ಳು ಹೇಳುದದ, ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳು ನಿಮ್ಮ ಮನಿ ಬಾಕಲಿಗೆ ಬಂದಿತ್ರಂದ್ರ ಅವ್ರನ್ನ ಪರದೇಶಿ ಮಾಡಬೇಡ್ರ ತಿಳ್ಕೊಂಡ ಈ ಉತ್ನಾಳ್ ಪರ್ಸನ್ ಒಂದು ವಿನಂತಿ ಅದ ಪುಣ್ಯಾತ್ಮರೇ, ಇದನ್ನು ಮಾತ್ರ ನೀವೆಲ್ಲರೂ ಪಾಲಿಸ್ಕೊಂಡು ಹೋಗ್ಬೇಕು, ಎಲ್ಲರೂ ಪಾಲಿಸ್ಕೊಂಡು ಹೋಗ್ಬೇಕು.
ಏನ್ ತ್ರಿಪ? ಹಾ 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 ಹೌದ್ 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 ಹೌದು.
ಪದ ಬೇಕಾಗ್ಯದ.
ಹಾ
ಇಲ್ಲಿ ಕೂತಂತ ಹಿರಿಯರಿಗೆ ಅನುಭವದ ಪದ್ಯಗಳನ್ನು ಬೇಕಾಗ್ಯದ,
ಬೇಕಾಗ್ಯದ, ಎರಡೂ ಬೇಕಾಗ್ಯಾವ್ರಿ.
ಎರಡು ಬೇಕಾಗ್ಯದ.
ಹಾ
ಹಾ, ಇದಾದ ಬಳಿಕ ಜನಪದನು ಇರ್ಲಿ.
ಜಾನಪದ
ನಿಮ್ಮ ಮನಸ್ಸ ಈ ಕಡೆ ಒಂದ್ ಯಾರ ಹೋಳಾರ ಇವ್ರ ಕಡೆ ನೋಡ್ತೀನಿ, ನಿಮ್ಮ ಮನಸ್ಸು ತೃಪ್ತಿ ಆನಂದ ಮಾಡ್ಲಾರ್ದೇನೆ ಒಟ್ಟ ಆರತಿ ಮಾಡಂಗಿಲ್ಲ, ಇದು ನಿಮ್ ತಲೆಯಾಗಿರ್ಲಿ.
ಹಾ ಹಾ ಹೌದು ಹೌದು.
ಈಗ ಅಂಗಡಿ ಇಟ್ಟೇವಪ್ಪ ತಂದಿಂದ ಶೇಂಗಾ ಬೆಲ್ಲನು ಬೇಕೇ, ಒಳಗ ಕುರ್ಕುರಿ ಕಂಪನಿ ಇರ್ತದ, ಕುರ್ಕುರಿನೂ ಕೊಡಬೇಕು, ಇಲ್ಲ ಅಂದ್ರೆ ಅಂಗಡಿ ಬಾಗಲ ಹಾಕ್ಬೇಕಾಗ್ತದ.
ಹಾ ಅಂಗಡಿ ಬೇಕೇ, ಹಕ್ಕ ಬಾಗಲ ಅನ್ನೋದಕ್ಕದ.
ಅದಕ್ಕೆ ನಿಮಗೇನ್ ಬೇಕಾದ ನಿಮಗ್ ಕೊಡುದದ, ಅವ್ರಿಗೇನ್ ಬೇಕಾಗ್ಯದ ಅವ್ರಿಗೆ ಕೊಡೋದು ಬೇಕಾದ.
ಹೌದು. ಕೊಡುದದ. ಹೌದು ಹೌದು ಹೌದು.
ಈಗ ಕೂಡಿರಿ ಅಕ್ಕನ ಬಳಗ ಅಂತಕ್ಕಂಥದ್ದು ಒಂದ ಮಾತು ಹೇಳಿದ.
ಹಾ ಹಾ ಹೌದು.
ಇದರಾಗೆ ಒಂದು ಪದ್ಯ ಅದ.
ಏನ್ ಪದ್ಯ ರೀ ಇದು?
ಆಗಿದಿ ಸಿಂಗಾರ ಇರು ತಂಗಿ ಹುಷಿಯಾರ, ಜಪ್ಪಿಸಿ ನಡಿ ತಂಗಿ ಜಲ್ಲಿಸಿ ನಡಿಬೇಡ, ಕಳದಿ ಕಾಲುಂಗುರ.
ಹಾ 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 ಹುಷಿಯಾರ, ಕಾಲುಂಗರ.
ಈಕೆ ಕಾಲುಂಗುರ ಕಳ್ಕೊಂಡಾಕಿ ಆಳಿ ಪಿಂಟವಲ್ರಿ.
ಹಾ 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 ಹೌದು.
ಸುಮ್ಮ ಮಾತಿ ಹೇಳ್ತೀನಿ. ಹಿಂಗ ಹೆಣ್ಮಗಳ ಕಳ್ಕೊಂಡಾಳ, ಹೆಂಗ ಕಳ್ಕೊಂಡಾಳ ಅನ್ನೋದು ಒಂದ ಪದ್ಯ ಹಾಡೋದದ.
ಹಾ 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 ಹಾಡುದದ.
ಪ್ರಶ್ನೆ ನಾನು ಮಾಡ್ಬೇಕಂತ ಹಿಂಗಿತ್ತು, ಮತ್ತ ಅವ ಆ ದಾರಿಗೆ ಬಂದಿಲ್ಲಪ್ಪ ಅಂತಂದ್ರೆ ಜನರಿಗೆ ಆನಂದಾಗ ಹಿಂಗೆ ಮಾತಾಡ್ಕೋತ ಇವತ್ತು ಈ ಊರಾಗ ಹೇಳೋದದ.
ಹಾ ಇತ್ತು, ಹೋಗುದದ. ಹೌದು.
ಈಗ ಕ್ಯಾಲಿ ಹಾಡಿ ಪಾಳೆ ಕೊಡು.
ಕೊಡು.